ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ಕಾರ ರೀ.
ಹಾಂ, ನಮಸ್ಕಾರ ಸರ್, ಹೇಳಿರಿ.
ನಮಗೊಂದು Maruti Suzuki Alto ಗಾಡಿ ಕಳ್ಸಿಕೊಡಿದ್ರಿ, ಬ್ಲೂ ಕಲರು ಸೇಲ್ಗಿದೆ ಅಂತ.
ಹ್ಞೂ, ಹೌದು ಸರ್, ಕಳಿಸಿದ್ದು ರೀ.
ಮಾಡಲ್ ಏನೈತೆ ರೀ?
ಒಂದು ಮಾಡಲ್ 2005 ಐತ್ರಿ.
2005 ಮಾಡಲ್ ಐತ್ರಿ?
ಹಾಂ, 2005 ಮಾಡಲ್ ಐತ್ರಿ.
ಓಕೆ ಸರ್, ಓನರ್ ಎಷ್ಟಾಗಿದೆ ಸರ್ ತಾವು ಗಾಡಿಗೆ?
ಇದು ಓನರ್ ನಾಲ್ಕನೇದು ಸರ್, ಈಗ ಇರೋದು ನಾಲ್ಕು.
ನಾಲ್ಕನೇ ಓನರು, ತೊಗೊಳೋರು ಐದು ಓನರ್ ಆಗ್ತಾರೆ.
ಹೌದು ರೀ.
ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರ್ ಎಲ್ಲ? ಮೀಟ್ರ್ ಎಲ್ಲ ಚಲ್ತಿಯಲ್ಲಿ ಐತ್ರಿ ಏನು ಬಂದ್ ಆಗೈತ್ರಿ?
ಇಲ್ಲ ರೀ, 1,30,000 ರನ್ನಿಂಗ್ ಆಗೈತೆ ರೀ.
ಇದೇನು ಜೆನ್ಯೂನ್ ರನ್ನಿಂಗ್ ಸರ್?
ಹಾಂ, ಜೆನ್ಯೂನ್ ರನ್ನಿಂಗ್ ರೀ.
1 ಲಕ್ಷದ?
30,000.
ಓಕೆ ಸರ್, ಟೈರ್ ಕಂಡೀಷನ್ ಐತಲ್ಲ ಯಾವ ಥರ ಐತ್ರಿ? ಫ್ರಂಟ ಬ್ಯಾಕ್ ಸೈಡ್ದ ಸ್ಟೆಪ್ನಿ ಐದು ಟೈರ್ ರೀ?
ಟೈರ್ ಒಂದೇ ಲೆವೆಲ್ ಅದಾವೆ ಸರ್, ಒಂದು 70% ಅದಾವೆ ರೀ ಟೈರ್.
ಎಲ್ಲ ನಾಲ್ಕು ಟೈರ್ ಮತ್ತು ಪ್ಲಸ್ ಸ್ಟೆಪ್ನಿ ಐದು ಟೈರ್ ಒಂದು 70% ತನಕ ಐತ್ರಿ?
ಹಾಂ, ಐತೆ ಸರ್.
ಓಕೆ ಸರ್, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಕಂಡೀಷನ್ ಎಲ್ಲ ಯಾವ ಥರ ಇಟ್ಕೊಂಡಿದ್ದೀರಾ?
ಫುಲ್ ಶೋರೂಮ್ ಕಂಡೀಷನ್ ಐತೆ ಸರ್. ಈಗ ಫೋಟೋದಲ್ಲಿ ಹೆಂಗೆ ಕಾಣತ್ತದಲ್ಲ ನಿಮ್ಗೆ, ಹಾಗೆ ಐತೆ ನೋಡಿರಿ. ಎಲ್ಲಿ ಜಂಗು ಡೆಂಟು ಕ್ರ್ಯಾಚ್ ಗೀಚ್ ಏನಿಲ್ಲ ಆ ಥರದ್ದು.
ಓಕೆ, ಇಂಜನ್ ಕೆಲಸ ಸರ್ವಿಸಸ್ ಎಲ್ಲ ಮಾಡಿಸಿರಿ ಗಾಡಿಗೆ?
ಹಾಂ, ಎಲ್ಲ ಸರ್ವಿಸ್ ಗಿರ್ವಿಸ್ ಎಲ್ಲ ಆಗಿದ್ದು ಐತೆ ರೀ. ಇಂಜನ್ ಗಿಂಜನ್ ಎಲ್ಲ ಸ್ಮೂತ್ ಐತಿ, ಚಿಲ್ಡ್ AC ಐತಿ.
ಹ್ಞೂ ಹ್ಞೂ
ಪವರ್ ಸ್ಟೇರಿಂಗ್ ಸಿಸ್ಟಮ್ ಐತೆ ರೀ.
ಓಕೆ, ಮ್ಯೂಸಿಕ್ ಸಿಸ್ಟಮ್ ಕೂಡ ಐತ್ರಿ?
ಹ್ಞೂ.
ಓಕೆ, ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಪ್ರಾಬ್ಲಮ್ ಇಲ್ಲ ಸರ್ ಇತ್ಯಾದಿ?
ಇಲ್ಲ ಸರ್, ಆ ಥರ ಏನೂ ಇಲ್ಲ.
ಓಕೆ ಓಕೆ, ಗಾಡಿ ಒಳಗೆ ಇಂಟೀರಿಯರು ಪವರ್ ಸ್ಟೇರಿಂಗು ಮತ್ತು music system, chilled AC.
ಹೌದು ಸರ್.
ಓಕೆ, ಪವರ್ ವಿಂಡೋ ಏನಾದರೂ ಹಾಕ್ಸಿದ್ರಾ ಮುಂದ್ಗಡೆ ಫ್ರಂಟ್ ಸೈಡು?
ಇಲ್ಲ ಸರ್, ಪವರ್ ವಿಂಡೋ ಏನಿಲ್ಲ, ಸೆಂಟ್ರಲ್ ಲಾಕ್ ಐತಿ.
ಸೆಂಟ್ರಲ್ ಲಾಕ್ ಐತ್ರಿ?
ಹ್ಞೂ ಹ್ಞೂ.
ಓಕೆ ಸರ್, ಅದು ಬಿಟ್ಟರೆ ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿದ್ರಾ ಮತ್ತೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತ ಏನಿಲ್ಲ ಸರ್. ಗಾಡಿ ಮಾತ್ರ ಫುಲ್ ಕಂಡೀಷನ್ ಐತೆ ಸರ್. ಎಲ್ಲಿ ಒಳಗೆ ಗಿಳಗೆ ಎಲ್ಲಿ ಜಂಗ್ ಗಿಂಗ್ ಏನಿಲ್ಲ, ಇಂಜನ್ ಗಿಂಜನ್ ಚೊಕ್ಕ ಐತಿ.
ಓಕೆ, ಒಟ್ಟು ಬಿಲ್ಕುಲ್ ಏನೂ ಪ್ರಾಬ್ಲಮ್ ಇಲ್ಲ ರೀ?
ಏನೂ ಇಲ್ಲ ರೀ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿ ತನಕ ರನ್ನಿಂಗ್ ಐತ್ರಿ ಸರ್ ಅವಾಗ FC insurance ಎರಡು ಕೂಡ?
ಇನ್ಸೂರೆನ್ಸ್ ಮುಂದಿನ ವರ್ಷ ಮೂರನೇ ತಿಂಗ್ಳವರೆಗೂ ಐತ್ರಿ.
ಓಕೆ.
FC ಈ ವರ್ಷ ಫುಲ್ ಎಂಡಿಂಗ್, 12ನೇ ತಿಂಗಳು ಎಂಡಿಂಗಲ್ಲಿ ಹೋಗುತ್ತೆ ರೀ FC.
Okay, FC ಬಂದುಬಿಟ್ಟು ಈ ವರ್ಷ ಪೂರ್ತಿ ಸಿಗುತ್ತೆ ಅವರಿಗೆ. ಇನ್ನು ಇನ್ಶೂರೆನ್ಸ್ ಬಂದುಬಿಟ್ಟು ಮುಂದಿನ ವರ್ಷ 3ನೇ ತಿಂಗಳ ತನಕ ಐತ್ರಿ.
ಮೂರು. ಹಾಂ, ಆಯ್ತು ರೀ.
ಓಕೆ, ಮೈಲೇಜಲ್ಲಿ ಏನು ಬರ್ಲಾಕತ್ತದ ರೀ ಸರ್ ಇವಾಗ ನಿಮ್ಮ ಕೈಯಾಗ?
22 ಐತೆ ನೋಡಿರಿ ಸರ್ ಮೈಲೇಜ್.
22 ತನಕ ಬರ್ತೈತೆ ರೀ?
ಹ್ಞೂ ರೀ.
ಓಕೆ ಸರ್, ಇನ್ನು ರೇಟ್ ಅಂತ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಿ ಸರ್ ರೇಟ್ ಗಾಡಿಗೆ?
ನೋಡಿರಿ ಸರ್, ಗಾಡಿ ಫುಲ್ ಕಂಡೀಷನ್ ಐತಿ. ರೇಟ್ ಅಂತ ಹೇಳ್ಬಿಟ್ಟು ನಿಮ್ಗೆ ಫೈನಲ್ 1 ಲಕ್ಷ ತನಕ ಮಾಡ್ತೇನೆ ನೋಡಿರಿ.
1 ಲಕ್ಷ ತನಕ ಕೊಡಕ್ಕೆ ರೆಡಿ ಇದೆ ರೀ?
ಹ್ಞೂ ರೀ.
ಓಕೆ ಸರ್, ಮಾಡಲ್ ಬಂದುಬಿಟ್ಟು 2005 ಮಾಡಲು, ಓನರ್ ಎಷ್ಟಾಗಿದ್ದಾರೆ ಅಂದ್ರಿ? ನಾಲ್ಕಾ?
ನಾಲ್ಕು ಐತೆ ರೀ.
ಓಕೆ ಸರ್, ಇವಾಗ ರೇಟ್ ಏನು 1 ಲಕ್ಷ ಏನು ಫೈನಲ್ ರೇಟ್ ಆಗಿರುತ್ತಾ, ಏನು ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತಾ ನಮ್ಮ ಕಡೆಯಿಂದ ಬಂದರೆ ಏನು ನೆಗೆಸಿಬಲ್ಲು?
ನಿಮ್ಮ ಕಡೆಯಿಂದ ಬಂದ್ರೆ ಸರ ಒಂದು ₹5,000 ಹೆಚ್ಚು ಕಡಿಮೆ ಮಾಡಿಕೊಡ್ತೇನೆ ನೋಡಿರಿ.
ಫೈನಲ್ ರೇಟು 95,000ಕ್ಕೆ ಮಾಡಿಕೊಡ್ತೀರಿ?
ಹ್ಞೂ ಸರ್.
ಓಕೆ ಸರ್, ತಮ್ಮದು ಗಾಡಿ ಇರುವಂಥ ಲೊಕೇಶನ್ ಇವಾಗ?
ಸವಣೂರು.
ಎಲ್ಲಿ ಸರ್ ಇದು?
ಇಲ್ಲಿ ಹಾವೇರಿ ಹತ್ರ ಸರ್, ಸವಣೂರು.
ಓಕೆ ಸರ್, ಇವಾಗ ಹಾವೇರಿ ಬಂದು ಕಾಂಟ್ಯಾಕ್ಟ್ ಮಾಡೋಕೆ ನಿಮಗೆ.
ಹೌದು ಸರ್.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಕಾಂಟ್ಯಾಕ್ಟ್ ನಂಬರ್ ಇದೆ ಸರ್.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಆಯ್ತು ಸರ್, ಕೊಡ್ತೀನಿ sir.
Okay, thank you sir.
Thank you sir.